ಸಿದ್ದರಬೆಟ್ಟ ಒಂದು ತಪೋವನ. ನಮ್ಮ ಈ ದಿನದ ಯಾತ್ರೆ ವಿಶೇಷವಾದ ತಪೋಭೂಮಿಯಾದ ಸಿದ್ದರಬೆಟ್ಟಕ್ಕೆ. ಒಂಬತ್ತು ಕೋಟಿ ಸಿದ್ಧರು ತಪಸ್ಸು ಮಾಡಿ ಸಿದ್ಧಿ ಪಡೆದ ಪವಿತ್ರ ತಾಣ. ಹಚ್ಚ ಹಸಿರಿನ ಕಾಡು, ಗುಹೆಗಳು, ಸಂಜೀವಿನಿ ಔಷಧಿಯ ಗಿಡ ಮೂಲಿಕೆಗಳು ಹಾಗೂ ಸಿದ್ದೇಶ್ವರ ಸ್ವಾಮಿಗೆ ಸಮರ್ಪಿತವಾದ ಗುಹಾಂತರ ದೇವಾಲಯ. ವರ್ಷಪೂರ್ತಿ ನೀರಿರುವ ನೀರಿನ ಬುಗ್ಗೆಗಳನ್ನು ನೋಡಬಹುದು. ಮೌನಮಯ ಗುಹೆಗಳು, ಕುರಂಗರಾಯನ ಕೋಟೆ, ಪ್ರಕೃತಿಯ ಮಡಿಲಿನಲ್ಲಿ ಅರಳಿದ ರಮಣೀಯ ಮತ್ತು ಟ್ರೆಕ್ಕಿಂಗ್ ಪ್ರಿಯರಿಗೆ ರೋಮಾಂಚನಕಾರಿಯಾದ ಅನುಭವಗಳು. ಬನ್ನಿ ಸಿದ್ದರಬೆಟ್ಟ ಹೇಗಿದೆ ನೋಡೋಣ. ಸಿದ್ದರಬೆಟ್ಟ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಬೂದಿಬೆಟ್ಟ ಎಂಬ ಊರಿನಲ್ಲಿರುವ ತಪೋಭೂಮಿ ಈ ಬೆಟ್ಟ. ಹಿಂದೆ ಇದನ್ನು ಬೂದಿಬೆಟ್ಟ ಎಂದು ಕರೆಯುತ್ತಿದ್ದರು. ಸಿದ್ಧರು ತಪಸ್ಸು ಮಾಡಿ ಸಿದ್ಧಿ ಪಡೆದಿದ್ದರಿಂದ ಈ ಬೆಟ್ಟವನ್ನು ಸಿದ್ದರಬೆಟ್ಟ ಎಂದು ಕರೆಯುತ್ತಾರೆ. ಈ ಬೆಟ್ಟವು ಬೆಂಗಳೂರಿನಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿದೆ. ದಬಸ್ಪೇಟೆ ಮತ್ತು ಕೊರಟಗೆರೆ ಮುಖಾಂತರ ಈ ಬೆಟ್ಟಕ್ಕೆ ನಾವು ಬರಬಹುದು ಮತ್ತು ತುಮಕೂರಿನಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಂದ ಬೆಟ್ಟ ಹತ್ತೋದಕ್ಕೆ ಶುರುವಾಗುತ್ತೆ. ನಾವು ಹೋಗಿದ್ದ ದಿನ ಸಿದ್ದೇಶ್ವರ ಸ್ವಾಮಿಯ ಭಕ್ತರಿಂದ ಹಾಗೂ ಸ್ವಯಂ ಸೇವಕರಿಂದ ಬೆಟ್ಟಕ್ಕೆ ಹೋಗುವ ಮೆಟ್ಟಿಲುಗಳನ್ನು ಕಟ್ಟುವುದಕ್ಕೆ ಜಲ್ಲಿಕಲ್ಲು ಮತ್ತು ಮರಳನ್ನು ಬೆಟ್ಟದ ಮೇಲಕ್ಕೆ ಕೊಂಡೊಯ್ಯುತ್ತಿರುವುದನ್ನು ನೀವು ಕಾಣಬಹುದು. ಅಲ್ಲಿ ಚಿಕ್ಕ ಚಿಕ್ಕ ಚೀಲಗಳಿಗೆ ಹಾಕ್ಬಿಟ್ಟು ಕೊಡ್ತಾ ಇದ್ರು. ಅಲ್ಲಿ ಬಂದ ಭಕ್ತರು ಮತ್ತು ಸ್ವಯಂ ಸೇವಕರು ಎಲ್ಲರೂ ಕೂಡ ತಗೊಂಡು ಹೋಗ್ತಾ ಇದ್ದಾರೆ. ನೀವು ಮುಂದೆ ಮುಂದೆ ನೋಡ್ಬೋದು ಅದನ್ನ.
ಫ್ಯೂಚರ್ ಯೂಸ್ ಆಗುತ್ತೆ ಕಲ್ತ್ಕೊಂಡವ್ರು ಈಗಿಂದಲೇ. ಶಿವ ಅಣ್ಣ ಅಲ್ಲಿ ನಿಂತೈತೆ ಮೆಟ್ಲ ಮೇಲೆ. ಜಾಸ್ತಿ
ಪ್ರಕೃತಿಯ ವಿಹಂಗಮ ನೋಟಗಳು.
ಈಗ ನೀವೇ ನೋಡ್ತಾ ಇದ್ರೆ ಇವೆಲ್ಲವೂ ಕೂಡ ನೂರಾರು ವರ್ಷಗಳ ಹಳೆಯದಾದಂತಹ ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಮರಗಳನ್ನು ನೀವು ಈಗ ನೋಡ್ತಾ ಇದ್ದೀರಿ. ಇದು ಕೂಡ ಅಷ್ಟೇ, ಈ ಮರವನ್ನು ಕೆತ್ತಿದ್ರೆ ರಕ್ತ ಬರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಕೆಂಪು ಒಂದು ದ್ರವ ಹೊರಗಡೆ ಬರುತ್ತೆ ಅಂತ ಹೇಳ್ತಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬಾ ಜನ ಭಕ್ತಾದಿಗಳು ಈ ಬೆಟ್ಟಕ್ಕೆ ಇವತ್ತು ಬಂದಿದ್ರು. ನೋಡಿ, ಇವತ್ತು ಈ ಬೆಟ್ಟಕ್ಕೆ ಬಂದಿದ್ದ ಪ್ರತಿಯೊಬ್ಬರು ಕೂಡ ಅವರ ಕೈಲಾದಷ್ಟು ಸೇವೆಯನ್ನ ಇವತ್ತು ಈ ಬೆಟ್ಟದಲ್ಲಿ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು.
ಸ್ನೇಹಿತರೆ, ಒಂದು ಫಿಫ್ಟಿ ಪರ್ಸೆಂಟ್ ಬಂದಿದ್ದೀನಿ ಈಗ. ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀನಿ ಕೂತ್ಕೊಂಡು. ಒಂದು ಬಂಡೆ ಇದೆ, ಚೆನ್ನಾಗಿದೆ. ನೇಚರ್ ನೋಡಿ ಎಷ್ಟು ಸಖತ್ತಾಗಿದೆ ಅಂತ ಹಿಂದೆಗಡೆ ಎಲ್ಲ. ಇಲ್ಲಿ ಬಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಚೀಲ ಹೇಳಿದ್ನಲ್ಲ, ಕೆಳಗಡೆನೇ ಹೇಳಿದ್ನಲ್ಲ, ಹಾಗೆ ಎಲ್ಲರಿಗೂ ಒಂದೊಂದು ಚೀಲ ಕೊಟ್ಟಿರೋ ಎತ್ಕೊಂಡು ಬಂದು ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀನಿ ಕೂತ್ಕೊಂಡು.
ಸ್ನೇಹಿತರೆ, ಬೆಟ್ಟ ಹತ್ಕೊಂಡು ಬರೋದಕ್ಕೆ ತುಂಬಾನೇ ಸುಲಭವಾಗಿದೆ. ಆರಾಮಾಗಿ ಮೆಟ್ಲುಗಳಿದ್ದಾವೆ, ತುಂಬ ಈಸಿಯಾಗಿ ಹತ್ಕೊಂಡಾದ್ರೆ ಹೋಗ್ಬೋದು. ಯಾರು ಬೇಕಾದರೂ ಈ ಒಂದು ಬೆಟ್ಟವನ್ನು ಟ್ರೆಕ್ಕಿಂಗ್ ಮಾಡ್ಬೋದು. ಇಲ್ಲಿಗೆ ಬರೋ ಭಕ್ತಾದಿಗಳು ಭಕ್ತಾದಿಗಳು ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬೆಟ್ಟ ಹತ್ಕೊಂಡು ಬಂದು ಹೋಗ್ತಾರೆ. ಯಾವುದೇ ಸಮಸ್ಯೆ ಇಲ್ಲ, ಆರಾಮಾಗಿ ಬೆಟ್ಟ ಹತ್ತಿ ನಾವು ಇಳಿಬೋದು. ನಾನು ತಗೊಂಡು ಬಂದಿದ್ದ ಚೀಲನ ಇಲ್ಲೇ ಇಟ್ಬಿಟ್ಟು ಈಗ ನಾನು ಹತ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ, ಇಲ್ಲೇ ಇಟ್ಬಿಟ್ಟೆ. ಇಲ್ಲಿ ಇಟ್ಬಿಟ್ಟು ಹತ್ಕೊಂಡು ಹೋಗ್ತಿದ್ದೀನಿ ಈಗ. ಕಿತ್ಕೊಂಡು ಹೋಗ್ಬಿಟ್ಟೆ ಕಣ.
ಪ್ರಕೃತಿ ದತ್ತವಾಗಿ ಬಂದಿರುವ ಶಿವಲಿಂಗ.
ಇಲ್ಲಿಂದ ಮೇಲಕ್ಕೆ ಚಪ್ಪಲಿಗಳನ್ನು ಹಾಕೊಂಡು ಬರಬಾರ್ದು ಅಂತ ಹೇಳಿದ್ದಾರೆ. ಬಟ್ ನಾವು ಸ್ಟಾರ್ಟಿಂಗಿಂದನೂ ಚಪ್ಪಲಿಗಳು ಹಾಕೊಂಡು ಬಂದಿಲ್ಲ, ಹಾಗೆ ಬರಿಗಾಲಲ್ಲಿ ಬಂದಿರೋದ್ರಿಂದ ಹಾಗೆ ಹೋಗ್ತಾ ಇದೀವಿ. ಬಟ್ ನೀವೇನಾದರೂ ಚಪ್ಪಲಿ ಹಾಕೊಂಡು ಬಂದಿದ್ರೆ ಇಲ್ಲಿ ಚಪ್ಪಲಿಗಳನ್ನು ಬಿಟ್ಬಿಟ್ಟು ಮುಂದಕ್ಕೆ ಹತ್ಕೊಂಡು ಹೋಗಿ, ಅಲ್ಲಿ ನಮಗೆ ಹತ್ಕೊಂಡು ಹೋದ್ರೆ ನಮಗೆ ಇಲ್ಲಿ ದೇವಸ್ಥಾನ ಇಲ್ಲಿ ಸಿಗುತ್ತೆ. ಇದು ದೇವಸ್ಥಾನದ ಮುಂಭಾಗ. ಇದೆಲ್ಲವೂ ಕೂಡ ಗುಹಾಂತರ ದೇವಾಲಯ. ಈ ಕಲ್ಲು ಬಂಡೆಗಳ ಒಳಗಡೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇರುವಂಥದ್ದು. ಬನ್ನಿ ಈಗ ಒಳಗಡೆ ಹೋಗೋಣ.
ಗುಹೆ ಒಳಗಡೆ ಹೋಗ್ತಾ ಇದೀವಿ ಈಗ. ಇಲ್ಲಿ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಒಳಗಡೆ ಬಂದಿದ ತಕ್ಷಣ ತಂಪಾಗಿದೆ, ಸಖತ್ತಾಗಿದೆ ನೋಡಿ. ಇಲ್ಲಿ ತುಂಬ ಜನ ಇದ್ದಾರೆ ಗುರು. ಈ ಕ್ಷೇತ್ರ ಮೌನವೇ ಶೃಂಗಾರ. ಫುಲ್ಲು ಕ್ಯೂ ಇದೆ.
ನೀವೀಗ ನೋಡ್ತಾ ಇರೋದು ಗುಹೆಯಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನವನ್ನು ನೋಡ್ತಾ ಇದ್ದೀರಿ. ಇಲ್ಲಿನ ದೊಣೆಯಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ನೀರಿರುತ್ತೆ. ಈ ನೀರಿನಿಂದ ಸ್ನಾನ ಮಾಡಿದ್ರೆ ಅನೇಕ ರೋಗ ರುಜಿನಗಳು ವಾಸಿಯಾಗುತ್ತೆ ಅನ್ನೋದು ಭಕ್ತರ ನಂಬಿಕೆಯಾಗಿದೆ. ಈಗ ನಾವು ಹೋಗ್ತಾ ಇರೋದು ಸಿದ್ದರ ಬೆಟ್ಟದ ಹೈಲೈಟ್ ಆಗಿರ್ತಕ್ಕಂಥ ಗುಹೆಗಳ ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಈ ಗುಹೆಗಳಿಗೆ ನಾವು ಬರಬೇಕು ಅಂತಂದ್ರೆ ಬುಕ್ಕಿಂಗ್ ಮಾಡ್ಕೊಂಡು ಬರಬೇಕಾಗುತ್ತೆ. ಹಾಗೆ ಬಂದ್ರೆ ಒಳಗಡೆ ಅಲೋ ಮಾಡೋದಿಲ್ಲ. ಸೊ ಹಾಗೋಗಿ ಹಾಗಾಗಿ ಅರಣ್ಯ ವಿಹಾರ ಅನ್ನೋ ವೆಬ್ಸೈಟ್ ಅಲ್ಲಿ ಬುಕ್ ಮಾಡಿಕೊಂಡು ಬರಬೇಕಾಗುತ್ತೆ ಸ್ನೇಹಿತರೆ.
ಹಾಂ.
ಒಳಗಡೆ ಹೋದ್ರೆ ಅನೇಕ ಸಾಧು ಸಂತರು, ಅಂದ್ರೆ ಒಂಬತ್ತು ಕೋಟಿ ಸಾಧು ಸಂತರು ಇಲ್ಲಿ ತಪಸ್ಸು ಮಾಡಿ ಸಿದ್ಧಿಯನ್ನು ಪಡೆದಂತಹ ಗುಹೆಗಳ ಒಳಗಡೆ ನಾವು ಈಗ ಹೋಗ್ತಾ ಇದ್ದೀವಿ. ಮತ್ತೆ ಒಳಗಡೆ ಹೋದ್ರೆ ಗೈಡ್ಸ್ ನಮ್ಮ ಜೊತೆಗಿರ್ತಾರೆ. ಬುಕ್ಕಿಂಗ್ ಮಾಡ್ಕೊಂಡು ಬಂದ್ರೆ ಅವರು ನಮಗೆ ಇಲ್ಲಿನ ಒಂದು ಎಲ್ಲವನ್ನು ಕೂಡ ನಮಗೆ ಹೇಳ್ತಾರೆ ಸ್ನೇಹಿತರೆ. ಈಗ ನಾವು ಹೋಗ್ತಾ ಇರೋದು ಬೆಟ್ಟದ ತುದಿಯಲ್ಲಿರುವಂತಹ ಕುರಂಗರಾಯನ ಕೋಟೆಗೆ ನಾವು ಹೋಗ್ತಾ ಇದ್ದೀವಿ. ದಾರಿಯುದ್ದಕ್ಕೂ ಹಚ್ಚ ಹಸಿರಿನ ವಾತಾವರಣ ಹಾಗೂ ತಣ್ಣನೆಯ ಗಾಳಿ, ಜೊತೆಗೆ ಈ ಥರ ಕಲ್ಲು ಬಂಡೆಗಳ ಮಧ್ಯೆ ಹಾದು ಹೋಗುವ ಸಣ್ಣ ಸಣ್ಣ ಕಿರುದಾರಿಗಳು ಇಲ್ಲಿನ ಪ್ರವಾಸಿಗರಿಗೆ ಅಥವಾ ಟ್ರೆಕ್ಕಿಂಗ್ ಪ್ರಿಯರಿಗೆ ಕಣ್ಮನ ತುಂಬುವ ದೃಶ್ಯಗಳನ್ನು ನೀವು ನೋಡ್ಬೋದು. ತುಂಬಾ ಅದ್ಭುತವಾದಂತಹ, ಬೆಂಗಳೂರಿಗೆ ತುಂಬ ಹತ್ತಿರವಾದಂತಹ ಒಂದು ಟ್ರೆಕ್ಕಿಂಗ್ ಸ್ಪಾಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಇಂಥ ಒಂದು ದೃಶ್ಯಗಳನ್ನು ನೋಡೋದಕ್ಕೆ ತುಂಬಾ ಅದ್ಭುತವಾಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. ನೋಡಿ, ಎಂತಹ ಈ ಥರ ಕಲ್ಲು ಬಂಡೆಗಳ ಮಧ್ಯೆ ಹಾದು ಹೋಗೋದಂದರೆ ಎಷ್ಟು ಅದ್ಭುತವಾಗಿರುತ್ತೆ ಅಲ್ವಾ.
ಸಖತ್ತಾಗಿದೆ. ಒಂದ್ಸಲಿ ನೀವು ಕೂಡ ಒಂದ್ಸಲಿ ವಿಸಿಟ್ ಮಾಡಿ ಹೇಗಿತ್ತು ಅನುಭವ ಕಮೆಂಟ್ ಮಾಡಿ ನಮಗೆ ತಿಳಿಸಿ.
ದಟ್ಟಾರಣ್ಯ ಹೋಗ್ತಾ ಇದ್ದೀವಿ. ಎಷ್ಟು ಹಚ್ಚ ಹಸಿರಿನ ವಾತಾವರಣ ನೋಡ್ಬೋದು ನೀವು, ಸಕ್ಕತ್ತಾಗಿದೆ. ನೇಚರ್ನ ಎಂಜಾಯ್ ಮಾಡಬೇಕು ಅಂದರೆ ಸಕ್ಕತ್ತಾಗಿದೆ ಜಾಗ. ಅನೇಕ ವರ್ಷಗಳ ಹಳೆಯದಾದಂಥ ಮರ. Wow, beautiful.
ಹ್ಮ್ ಕುರಂಗರಾಯನ ಕೋಟೆಗೆ ಬಂದಿದ್ದೀವಿ. ಓಂ ನಮಃ ಶಿವಾಯ. ಎಷ್ಟು ಬೃಹದಾಕಾರದ ಬಂಡೆ, ದೊಡ್ಡ ಬಂಡೆ. ಇದೊಂದೇ ಬಂಡೆ ಅಂದ್ಕೊಂಡಿದ್ದೆ, ಅಲ್ಲೂ ಇನ್ನೊಂದು ಬಂಡೆ ಇದೆ, ಸಾಕು ದೊಡ್ಡ ಬಂಡೆ. ಈಶ್ವರನ ದೇವಸ್ಥಾನ ಇದೆ. ಮೊದಲಿಗೆ ಹೋಗ್ತಿದ್ದಂಗಲೇ ನಮಗೆ ನಂದಿ ಸಿಗುತ್ತೆ ಇಲ್ಲಿ. ನೋಡಿ, ಅಲ್ಲಿರೋದು ಶಿವಲಿಂಗ ಇದೆ ಅಲ್ಲಿ. ಓಂ ನಮಃ ಶಿವಾಯ. ನೋಡಿ, ಇವೆಲ್ಲ ಕುರಂಗರಾಯನ ಕೋಟೆಗಳು. ದೊಡ್ಡ ಕೋಟೆ ಇದೆ, ತೋರಿಸ್ತೀನಿ. ಅಕ್ಕ ತಂಗಿ ಕೊಳ ಅಂತಿದು. ಹ್ಮ್ ಸ್ನೇಹಿತರೆ, ಇದು ಮೊಟ್ಟೆ ದೊಣೆ ಅಂತ. ಅಂದರೆ ಮೊಟ್ಟೆ ಆಕಾರದಲ್ಲಿರೋದಕ್ಕೆ ಇದನ್ನು ಮೊಟ್ಟೆ ದೊಣೆ ಅಂತ ಕರೀತಾರೆ. ಇದರಲ್ಲಿ ಕುರಂಗರಾಯನ ಕಾಲದಲ್ಲಿ ಇದರಲ್ಲಿ ನಾಣ್ಯಗಳನ್ನು, ಅಂದರೆ ಚರ್ಮದ ನಾಣ್ಯಗಳನ್ನು ಮಾಡಿ ಇದರೊಳಗಡೆ ನೆನೆಸ್ತಾ ಇದ್ರು ಅಂತ ಹೇಳ್ತಾರೆ. ನೋಡಿ, ಇಲ್ಲೊಂದು ಒಳಗಡೆ ಹೋದರೆ ಇಲ್ಲೊಂದು ಗುಹೆ ಥರ ಇದೆ. ಎಲ್ಲ ಕಟ್ಟಿ ಸೇಮ್ ಗುಹೆನೇ, ಗುಹೆ ಥರನೇ ಇದೆ, ಕಟ್ಟಿದ್ದಾರೆ ಗುಹೆನ. ಬೃಹದಾಕಾರದ ಬಂಡೆ ಕೆಳಗಡೆ ಗುಹೆಗಳನ್ನು ಕಾಣ್ಬೋದು. ಅದೊಂದು ಆಲ್ರೆಡಿ ನಿಮ್ಗೆ ತೋರಿಸ್ತೀನಿ, ಸಕ್ಕತ್ತಾಗಿದೆ. ಈ ಕಡೆ ಬಂದರೆ ಒಂದು ವ್ಯೂ ಈ ಥರ ಕಾಣಿಸುತ್ತೆ, ಸಕ್ಕತ್ತಾಗಿದೆ. ಎಷ್ಟು ಬೃಹದಾಕಾರವಾದ ಬಂಡೆ ಇದೆ ಅಂತ. ಇಲ್ಲಿ ನೋಡ್ತಾ ಇರೋದು ಕೋಟೆ. ನೂರಾರು ಎಕರೆ ದೊಡ್ಡ ಬಂಡೆ ಇದು, ಸಕ್ಕತ್ತಾಗಿದೆ. ಪ್ರಶಾಂತವಾದ ಜಾಗ, ಶುದ್ಧ ಗಾಳಿ. ನೋಡಿ, ಇಲ್ಲೊಂದು ಬಂಡೆ, ಆ ಕಡೆ ಇನ್ನೊಂದು ದೊಡ್ಡ ಬಂಡೆ ಇದೆ.
ಇದು ಕುರಂಗರಾಯನ ಕೋಟೆ. ಕೊಂಡು ಹೋಗೋಣ ಸ್ವಲ್ಪ ನೋಡೋಣ. ಎಲ್ಲ ಪಾಳು ಬಿದ್ದು ಹೋಗಿದೆ, ಬಟ್ ನೋಡೋಣ. ಆದರೂ ನೋಡಿ ನಮ್ಮ ಜನಗಳು ಈ ಥರ ಮಾಡಿದಾರೆಲ್ಲ, ಎಲ್ಲ ಪಾಳು ಬಿದ್ದು ಹೋಗಿದೆ. ಅಲ್ಲೊಂದು ವಾಚ್ ಟವರ್ ಅಲ್ಲೊಂದು ಮಾತ್ರ ಇದೆ, ಅಲ್ಲೊಂದು ವಾಚ್ ಟವರು ಮತ್ತು ಅಲ್ಲೊಂದು ವಾಚ್ ಟವರು. ಉಳಿದಂತೆ ಎಲ್ಲ ಬಿದ್ದೋಗಿದೆ. ಮಣ್ಣಿನ ಗೋಡೆ ಇದು, ಅಚ್ಚು ಅಂದರೆ ಮಣ್ಣು ಮತ್ತು ಕಲ್ಲುಗಳಿಂದ ಕಟ್ಟಿರೋ ಗೋಡೆ ಇದು. ಅದು ಸಿಮೆಂಟನ್ನು ಬಳಸಿಲ್ಲ ಅಂತ ಕಾಣುತ್ತೆ ಇದಕ್ಕೆ. ನೋಡಿ ಅಲ್ಲಿ ಕಾಣ್ತಿದ್ದಿಲ್ಲ ದೊಡ್ಡ ಬೆಟ್ಟ, ಅಂದರೆ ಬಂಡೆ, ದೊಡ್ಡ ಬಂಡೆ ಅದು. ಇದು ಗಂಗಾ ಸ್ಥಳ, ಯಾವುದೇ ರೀತಿಯ ಗಲೀಜು ಮಾಡಬೇಡಿ ಅಂತ ಬರೆದಿದ್ದಾರೆ. ನಿಮ್ಮ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು ನೋಡಿ.
ಸ್ನೇಹಿತರೆ, ಈಗ ನೀವೇ ನೋಡ್ತಾ ಇದ್ರ, ಇದನ್ನ ಅಳಸಂದೆ ಕೆರೆ ಅಂತ ಕರೀತಾರೆ. ಇದು ಕುರಂಗರಾಯನ ಕಾಲದಲ್ಲಿ ಅವರು ನೀರಿಗಾಗಿ ಇದನ್ನ ಈ ಕೆರೆಯನ್ನ ಕಟ್ಟಿಸ್ಕೊಂಡಿದ್ರು ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಬೆಟ್ಟಕ್ಕೂ ಹಾಗೂ ರಾಮಾಯಣಕ್ಕೂ ಒಂದು ನಂಟಿದೆ ಅಂತ ಹೇಳ್ತಾರೆ. ಅಂದ್ರೆ ಆಂಜನೇಯ ಸಂಜೀವಿನಿ ಬೆಟ್ಟವನ್ನ ಎತ್ಕೊಂಡು ಹೋಗ್ತಿರುವಾಗ ಒಂದು ತುಂಡು ಈ ಒಂದು ಪ್ರದೇಶದಲ್ಲಿ ಬಿತ್ತಂತೆ. ಆಗ ಆಗಿನಿಂದ ಈಗಿನವರೆಗೂ ಕೂಡ ಇಲ್ಲಿ ಸಂಜೀವಿನಿ ಬೆಳೆಯುತ್ತೆ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಇಲ್ಲಿನ ಒಂದು ಗಿಡಮೂಲಿಕೆಗಳಲ್ಲಿ ಔಷಧೀಯ ಗುಣ ಇದೆ ಅಂತ ಹೇಳ್ತಾರೆ. ಕುರಂಗರಾಯನ ಕಾಲದಲ್ಲಿ ಆನೆಯನ್ನ ಕಟ್ಟಾಕಿರ್ತಾರೆ. ಆಗ ಆನೆ ಒಂದ್ಸಲಿ ತಪ್ಸ್ಕೊಂಡ್ಬಿಡುತ್ತೆ. ಅಂದ್ರೆ ಆ ಆನೆಗೆ ಒಂದು ಚೈನನ್ನ ಕಟ್ಟಿರ್ತಾರಲ್ವಾ, ಆ ಚೈನ್ಗೆ ಯಾವುದೋ ಒಂದು ಗಿಡಮೂಲಿಕೆ ತಗುಲ್ಬಿಟ್ಟು ಆ ಒಂದು ಕಬ್ಬಿಣದ ಚೈನ್ ಏನಾಗ್ಬಿಡುತ್ತೆ, ಬಂಗಾರ ಆಗಿ ಬದಲಾಗ್ಬಿಟ್ಟಿರುತ್ತೆ. ಆವಾಗಿಂದ ಈ ಒಂದು ಗಿರಿಗೆ ಸ್ವರ್ಣಗಿರಿ ಅಂತ ಕೂಡ ಕರೀತಾರೆ.
ಆ ಚಿನ್ನದ ಸರವನ್ನ ಕಂಡಂತಹ ಕುರಂಗರಾಯ ಏನ್ ಮಾಡ್ತಾನೆ, ತನ್ನಲ್ಲಿರುವ ಎಲ್ಲ ಆನೆಗಳಿಗೆ ಕಬ್ಬಣದ ತುಂಡನ್ನ ಕಟ್ಬಿಟ್ಟು ಕಾಡೊಳಗಡೆ ಬಿಟ್ಬಿಡ್ತಾನೆ. ಅಂದ್ರೆ ಯಾವ ಗಿಡಮೂಲಿಕೆ ತಗ್ಲಿ ಹಂಗಾಯ್ತು ಅಂತ ಹೇಳ್ಬಿಟ್ಟು ಅವ್ರ ಆ ಆನೆ ಜೊತೆ ಒಬ್ಬನ್ನ ಆ ಕಾವಲುಗಾರನನ್ನು ಬಿಟ್ಬಿಟ್ಟು ಹೋಗ್ತಾರೆ. ಹುಡುಕ್ತಾರೆ ಹುಡುಕ್ತಾರೆ ಹುಡುಕ್ತಾರೆ, ಎಷ್ಟು ಹುಡುಕಿದ್ರು ಕಾಡು ತುಂಬ ಹುಡುಕಿದ್ರು ಕೂಡ ಆ ಯಾವ ಒಂದು ಗಿಡಮೂಲಿಕೆ ತಗಲಿ ಆ ಒಂದು ಕಬ್ಬಿಣದ ತುಂಡು ಚಿನ್ನ ಆಯಿತು ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಸರಿ ಅಂತ ಹೇಳ್ಬಿಟ್ಟು ತುಂಬ ಹುಡುಕ್ತಾ ಇರ್ತಾರೆ. ಸುಮಾರು ದಿನಗಳ ಕಾಲ ಹುಡುಕಿ ಹುಡುಕಿ ಸರಿ ಇನ್ನು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ. ಸೊ ಹಾಗಾಗಿ ಇದಕ್ಕೆ ಸ್ವರ್ಣಗಿರಿ ಅಂತ ಕರೀತಾರೆ. ಆದರೆ ಇಲ್ಲಿವರೆಗೂ ಕೂಡ ಆ ಗಿಡಮೂಲಿಕೆ ಯಾವುದು ಅನ್ನೋದು ಇಲ್ಲಿವರೆಗೂ ಯಾರಿಗೂ ಅದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾದಂತಹ ಗುಹೆಗಳನ್ನ ನೀವು ನೋಡ್ಬೋದು, ಸಖತ್ತಾಗಿ ಎಂಜಾಯ್ ಮಾಡ್ಬೋದು, ತುಂಬಾನೇ ಅಡ್ವೆಂಚರ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ನೀವು ಕೂಡ ಒಂದ್ಸಲ ಆದರೂ ಕೂಡ ಈ ಸಿದ್ದರ ಬೆಟ್ಟವನ್ನ ಹತ್ತಿ ಈ ಟ್ರೆಕ್ಕಿಂಗ್ ಅನುಭವನ ಪಡೀರಿ. ನಾವೀಗ ನೋಡ್ತಾ ಇರುವಂಥದ್ದು ಸೂರ್ಯ ಗುಹೆ ಅಂತ ಹೇಳ್ಬಿಟ್ಟು. ಈ ಗುಹೆಯಲ್ಲಿ ಸೂರ್ಯ ಗುಹೆ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಈ ಗುಹೆಯ ಒಳಗಡೆ ಸೂರ್ಯನ ಕಿರಣಗಳು ಇಲ್ಲಿಯ ತನಕ ಒಂದು ಬಿದ್ದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದಕ್ಕೆ ಸೂರ್ಯ ಗುಹೆ ಅಂತ ಕರೀತಾರೆ. ಇಲ್ಲಿ ಸಾಧು ಸಂತರು ಇಲ್ಲಿ ತಪಸ್ಸು ಮಾಡ್ತಾ ಇದ್ರು ಅಂತ ಕೂಡ ಹೇಳ್ತಾರೆ. ಹಾಗೇನೆ ಕುರಂಗರಾಯ ಇಲ್ಲಿ ನಾಣ್ಯಗಳನ್ನ ಅಂದ್ರೆ ಚರ್ಮದ ನಾಣ್ಯಗಳನ್ನ ತಯಾರಿಕೆಗೆ ಮಾಡೋದಿಕ್ಕೆ ಈ ಒಂದು ಗುಹೆಯನ್ನ ಬಳಸ್ಕೋತಾ ಇದ್ದ ಅಂತ ಕೂಡ ಹೇಳ್ತಾರೆ. ಸ್ನೇಹಿತರೆ, ಇದಿಷ್ಟು ಸಿದ್ದರ ಬೆಟ್ಟದ ಸಂಪೂರ್ಣ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಬೇರೆ ಬೇರೆ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Gajakesari Vaibhava YouTube channel. Love you all, take care.